BIDAR ಜಿಲ್ಲೆಯ ಪೊಲೀಸರು ಕರ್ಕಶ ಶಬ್ದ ಮಾಡ್ತಿದ್ದ ನೂರಾರು ಸೈಲೆನ್ಸರ್ ಪಂಪ್ಗಳನ್ನು ಧ್ವಂಸ ಮಾಡಿ ಬಿಸಿ ಮುಟ್ಟಿಸಿದ್ದಾರೆ. ನೂರ ನಲವತ್ತೇಳು ಸೈಲೆನ್ಸರ್ ಧ್ವಂಸ ಮಾಡಿ ಕರ್ಕಶ ಶಬ್ದ ಮಾಡ್ತಿದ್ದ ಸವಾರರಿಗೆ ಬಿಸಿ ಮುಟ್ಟಿಸಿದ್ದಲ್ಲದೆ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಸೈಲೆನ್ಸರ್ಗಳ ಮೇಲೆ ರೂಲರ್ ಹತ್ತಿಸಿ ಧ್ವಂಸ ಮಾಡಲಾಗಿದೆ. ನಲವತ್ತೈದು ದಿನಗಳಲ್ಲಿ ನೂರ ನಲವತ್ತೇಳು ಕರ್ಕಶ ಸೈಲೆನ್ಸರ್ ಒಂದು ಪಾಯಿಂಟ್ ಮೂರು ಏಳು ಲಕ್ಷ ದಂಡ ವಸೂಲಿಯಾಗಿದ್ದು, ಕರ್ಕಶ ಶಬ್ದ ಮಾಡುತ್ತಿದ್ದ ಬೈಕ್ ಸವಾರರಿಗೆ ಬಿಸಿ ಮುಟ್ಟಿಸಲು ನಗರದ ಪ್ರಮುಖ ವೃತ್ತದಲ್ಲೇ ಸೈಲೆನ್ಸರ್ಗಳನ್ನು ಧ್ವಂಸ ಮಾಡಲಾಗಿದೆ. ಎಸ್ಪಿ ಪ್ರದೀಪ್ ಬುಂಟಿ ನೇತೃತ್ವದಲ್ಲಿ ಕಾರ್ಯಾಚರಣೆ ಮಾಡಿದ್ದು, ಒಂದೂವರೆ ತಿಂಗಳ ಅವಧಿಯಲ್ಲಿ ಕರ್ಕಶ ಶಬ್ದ ಮಾಡಿ ಓಡಾಡುತ್ತಿದ್ದ ಬೈಕ್ ಸೈಲೆನ್ಸರ್ ಸೀಸ್ ಮಾಡಲಾಗಿದೆ.
ಇವತ್ತು ಬೀದರ್ ಸಿಟಿಯಲ್ಲಿ ಇವತ್ತು ಬೀದರ್ ಸಿಟಿಯಲ್ಲಿ ಬೀದರ್ ಸಂಚಾರ ಪೊಲೀಸರು ಒಂದು ಕಾರ್ಯಾಚರಣೆ ನಡೆಸಿದ್ದಾರೆ. ಟ್ರಾಫಿಕ್ ರೂಲ್ಸ್ ಉಲ್ಲಂಘನೆ ಹಾಗೂ ಕರ್ಕಶ ಶಬ್ದ ಮಾಡುವಂಥ ಸೆಲವ ಸೈಲೆನ್ಸರ್ಗಳನ್ನು ಅಳವಡಿಸಿಕೊಳ್ಳುವುದು, ಅಂಥ ಬೈಕ್ಗಳನ್ನು ಟ್ರಾಫಿಕಲ್ಲಿ ಓಡಾಡಿ ಓಡಿಸಿದ್ದು, ಅದರ ವಿರುದ್ಧವಾಗಿ ಇವತ್ತು ಒಂದು ಕಾರ್ಯಾಚರಣೆ ನಡೆಸಿದ್ದಾರೆ. ಅಂಥ ಎಲ್ಲ ಸೈಲೆನ್ಸರ್ಗಳನ್ನು ಸೀಸ್ ಮಾಡಿ ಹಾಗೂ ಅವ್ರ ಮೇಲೆ ಫೈನ್ ಹಾಕಿ, ಆ ಸೀಸ್ ಆಗಿದ್ದ ಎಲ್ಲ ಸೈಲೆನ್ಸರ್ಗಳನ್ನು ಇವತ್ತು ಪಬ್ಲಿಕ್ ವ್ಯೂ ಅಲ್ಲಿ Public view ಅಲ್ಲಿ ನೂರ ನಲವತ್ತ್ಮೂರು ಸೈಲೆನ್ಸರ್ಗಳನ್ನು ಇವತ್ತು ಪಬ್ಲಿಕ್ ವ್ಯೂ ಅಲ್ಲಿ ನಾಶಪಡಿಸಿ ಧ್ವಂಸಗೊಳಿಸಿ ಪಬ್ಲಿಕ್ ಒಂದು ಮೆಸೇಜ್ ಕೊಡಬೇಕಂತ ಈ ಕಾರ್ಯಾಚರಣೆ ನಡೆಸಿದ್ದಾರೆ.
Yes sir, total sir. ಇಲ್ಲ ಸರ್, ಅಳವಡಿಸ್ಕೊಂಡಿಲ್ಲ, ಫೈನ್ ಹಾಕಿ ಸರ್ ಅದು.
ಹೌದು, ಫೈನ್ ಹಾಕಲಾಗಿದೆ. ಟೋಟಲಿ ಒಂದು ಲಕ್ಷ ಮೂವತ್ತು ಸಾವಿರ ಒಂದೂವರೆ ತಿಂಗಳಲ್ಲಿ ಕೇವಲ ಇದೇ ಒಂದು ಸೈಲೆನ್ಸರ್ ವಿಷಯ ವಿಷಯ ವಿಷಯದಲ್ಲಿ ಒಂದು ಲಕ್ಷ ಮೂವತ್ತು ಸಾವಿರನ ಫೈನ್ ಕಲೆಕ್ಟ್ ಮಾಡಿದ್ದೇವೆ. ಹಾಗೂ ಇವತ್ತು ಪಬ್ಲಿಕ್ ವ್ಯೂದಲ್ಲಿ ಈ ರೀತಿ ನಾವು ಧ್ವಂಸಗೊಳಿಸುವ ಕೆಲಸ ಯಾಕೆ ಮಾಡಿದ್ದೇವೆ ಅಂದ್ರೆ, ಆ ಒಂದು ಸಂದೇಶ ಕೊಡಬೇಕು ಪಬ್ಲಿಕ್ಗೆ, ಈ ರೀತಿ ಸೈಲೆನ್ಸರ್ಗಳನ್ನು ಯೂಸ್ ಮಾಡಿ ನ್ಯೂಸೆನ್ಸ್ ಮಾಡೋದು, ಆ ಬೇರೆಯವರಿಗೆ ತೊಂದರೆ ಆಗೋದು, ಧ್ವನಿ ಶಬ್ದ ಈ ರೀತಿ ನ್ಯೂಸೆನ್ಸ್ ಮಾಡುವುದು ಹಾಗೂ ಟ್ರಾಫಿಕ್ ವೈಲೇಷನ್ ಮಾಡಿ ಬೇರೆಯವರು ಕೂಡ ತೊಂದರೆ ಕೊಡುವಂತ ಕೆಲಸ ನಾವು ಸಹಿಸುವುದಿಲ್ಲ ಅನ್ನುವ ಸಂದೇಶವನ್ನು ರವಾನೆ ಮಾಡಬೇಕಂತ ಹೇಳಿ ಇವತ್ತು ಈ ರೀತಿ ಕಾರ್ಯಾಚರಣೆ ಮಾಡಿದ್ದೇವೆ.
ಭಾಳ ಸೌಂಡ್ ಮಾಡ್ಕೊಂಡು ಓಡಾಡ್ತಿದೆ ಸರ್ ನಾವು ಬೀದರಲ್ಲಿ ಭಾಳ.
ಎರಡು ಟ್ರಾಫಿಕ್ ವೈಲೇಷನ್ಸ್ಗಿಂತ ಜಾಸ್ತಿ, ಅದು ವೀಲಿಂಗ್ ಆಗಲಿ, ಇದೇ ರೀತಿ ವಿತೌಟ್ ಹೆಲ್ಮೆಟ್ ಆಗಲಿ, ಅಥವಾ ಈ ರೀತಿ ಸೈಲೆನ್ಸರ್ಗಳನ್ನು ಯೂಸ್ ಮಾಡೋದಾಗಲಿ, ಎರಡು ಸತಿ ಟ್ರಾಫಿಕ್ ವೈಲೇಷನ್ ಮಾಡಿದ್ರೆ ನಾವು ಮಾತ್ರ ಖಂಡಿತವಾಗಿ ತಮ್ಮ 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 ಡ್ರೈವಿಂಗ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸುವ ರೆಕಮೆಂಡೇಶನ್ ನಾವು ಮಾಡಿದ್ದೇವೆ.
ಸಿಡಿತಾವ.
ಈಗ ಮುಂದ ನೆಕ್ಸ್ಟ್ ಯಾರಾದ್ರೂ ಈ ತರ ಸೈಲೆನ್ಸರ್ ನೀವು ಹಾಕೊಂಡ್ ತಿರ್ಗಾಡಿದ್ರೆ ಅಂದ್ರೆ ಗಾಡಿನೇ ಸೀಸ್ ಮಾಡ್ತೀವಿ. ಇಷ್ಟು ದಿವಸ ಏನ್ ಮಾಡಿದೀವಿ, ರಿಮೂವ್ ಮಾಡಿದೀವಿ, ಸೈಲೆನ್ಸರ್ ರಿಮೂವ್ ಮಾಡಿದೀವಿ, ಮತ್ತೆ ಕೆಲವರಿಗೆ ಫೈನು ಹಾಕಿದೀವಿ, ಮತ್ತೆ ಕೆಲವರಿಗೆ ವಾರ್ನು ಮಾಡಿದೀವಿ. ಈಗ ಮುಂದೆ ಯಾರು ಹಾಕೊಂಡ್ ತಿರ್ಗಾಡಂಗಿಲ್ಲ. ಅದು ಇದು ಆತು ಅಂದ್ರ ಕಿವಿ ತುಂಬಾ ನಿಮ್ಗೆ ಹೆಂಗ ನಿಮ್ ಗಾಡಿ ಮೇಲೆ ನಿಮ್ಗೆ ಏನ್ ಅನ್ಸಲ್ಲ, ಮತ್ತೊಬ್ಬರಿಗೆ ಭಾಳ ಅಂದ್ರ ಭಾಳ ಸಮಸ್ಯೆ ಆತು.
ಸ್ವಲ್ಪ ಹಿಂದೆ ಅವ್ರಿಗೆ ಹಿಂದಕ್ಕೆ ಆಗತ್ತೆ ಅವ್ರಿಗೆ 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 ಅವ್ರಿಗೆ.